ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿ ಕೃಷ್ಣ ಸಂಧಾನ, ಬರೆದವರು ಪಂಪ. ಇದನ್ನು ವಿಕ್ರಮಾರ್ಜುನ ವಿಜಯಂ ಎನ್ನುವ ಹೆಸರಿನಿಂದಲೂ ಕರೆಯುತ್ತಾರೆ. ಮೊದಲು ಕೃತಿಯ ಕರ್ತೃವಾದ ಪಂಪನ ಕುರಿತು ನೋಡೋಣ. ಪಂಪನ ಆಶ್ರಯದಾತ ಚಾಲುಕ್ಯ ವಂಶದ ಅರಸ ಇಮ್ಮಡಿ ಅರಿಕೇಸರಿ. ಪಂಪ ಬರೆದ ಬಹಳ ಮುಖ್ಯ ಕೃತಿಗಳು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯಕ್ಕೆ ಪಂಪ ಭಾರತ ಅನ್ನುವ ಇನ್ನೊಂದು ಹೆಸರೂ ಇದೆ. ಕೃಷ್ಣ ಸಂಧಾನ ಕೃತಿಯ ಇಂಟ್ರೊಡಕ್ಷನ್ ಅಥವಾ ಪೂರ್ವ ಪೀಠಿಕೆ ನೋಡೋಣ. ಕೌರವರು ಮತ್ತು ಪಾಂಡವರು ಒಂದೇ ವಂಶಕ್ಕೆ ಸೇರಿದರಾದರೂ ಕೂಡ ಆರಂಭದಿಂದಲೇ ಇಬ್ಬರಲ್ಲೂ ಸಖ್ಯಭಾವ ಇರಲೇ ಇಲ್ಲ. ಕೌರವರಂತೂ ಪಾಂಡವರ ಮೇಲೆ ಹಗೆತನವನ್ನು ತೋರಿಸುತ್ತಲೇ ಬಂದರು. ದುರ್ಯೋಧನ ಮಾಡಿದ ಎಲ್ಲ ಕುಟಿಲೋಪಾಯಗಳು ಫಲಕಾರಿಯಾಗದೆ ಪಾಂಡವರು ದಿನೇ ದಿನೇ ಅಭಿವೃದ್ಧಿಯನ್ನೇ ಸಾಧಿಸಲುತ್ತಿದ್ದುದನ್ನು ದುರ್ಯೋಧನನಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿತು. ಕೊನೆಗೆ ಶಕುನಿಯ ಸಲಹೆಯಂತೆ ದ್ಯೂತಕ್ಕೆ ಪಾಂಡವರನ್ನು ಆಹ್ವಾನಿಸಿ ಶಕುನಿಯ ಸಹಾಯ ಪಡೆದು ಕಪಟತನದಿಂದ ದ್ಯೂತವನ್ನು ಕೌರವ ಗೆಲ್ಲುತ್ತಾನೆ. ಆಟದ ಷರತ್ತಿನಿಂದ ಪಾಂಡವರು 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸವನ್ನು ಪೂರೈಸಿ ರಾಜ್ಯವನ್ನು ಮರಳಿ ಪಡೆಯಲು ಯತ್ನಿಸುತ್ತಾರೆ. ತಮ್ಮ ಬಂಧುವು ಪರಮಾತ್ಮನೂ ಆದ ಶ್ರೀಕೃಷ್ಣನೊಂದಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿ ಸಮಾಲೋಚನೆ ಮಾಡುತ್ತಾರೆ. ದುರ್ಯೋಧನನೊಡನೆ ಹಗೆತನ ಕಟ್ಟಿಕೊಳ್ಳದೆ ಉಪಾಯದಿಂದಲೇ ತಮಗೆ ಬೇಕಾದ ರಾಜ್ಯವನ್ನು ಪಡೆಯುವ ಪ್ರಯತ್ನ ಮಾಡುವುದು. ಒಂದು ವೇಳೆ ದುರ್ಯೋಧನ ಇದಕ್ಕೆ ಒಪ್ಪದಿದ್ದಲ್ಲಿ ಮಾತ್ರ ಅನಿವಾರ್ಯವಾಗಿ ಯುದ್ಧ ಮಾಡಿಯಾದರೂ ಸರಿ ತಮಗೆ ಸೇರಿದ ಭೂಮಿಯನ್ನು ಪಡೆಯಬೇಕೆಂಬುದು ಪಾಂಡವರು ಆಲೋಚಿಸುತ್ತಾರೆ. ಉಭಯ ಪಕ್ಷದವರನ್ನು ಬಲ್ಲ ಶ್ರೀಕೃಷ್ಣನೇ ಈ ಸಂಧಾನ ಕಾರ್ಯಕ್ಕೆ ಸರಿಯಾದ ರಾಯಭಾರಿ ಎಂದು ತೀರ್ಮಾನಿಸಿ ಸಂಧಾನಕ್ಕೆಂದು ಕಳುಹಿಸುತ್ತಾರೆ. ಕೃಷ್ಣ ಸಂಧಾನ ಪಠ್ಯ ಭಾಗದ ವಿಶ್ಲೇಷಣೆ ನೋಡೋಣ. ಪಂಪ ಭಾರತದ ವಿಶಿಷ್ಟ ಪ್ರಸಂಗವಿದು. ವಿಸ್ತಾರವಾದ ದೃಷ್ಟಿಯಿಂದ ನೋಡಿದರೆ ವ್ಯಾಸ ಭಾರತದಲ್ಲಿ ಹೆಚ್ಚಾಗಿದ್ದರೂ ಪಂಪ ಸಂಗ್ರಹವಾಗಿಯೇ ಹೇಳಿದರು ಕೃಷ್ಣ ಸಂಧಾನ ವಿಶೇಷವಾದ ಮೆರುಗನ್ನು ಪಡೆದು ಮೈದಾಳಿದೆ. ಕೃಷ್ಣ ಸ್ವತಃ ಮಹಾಪುರುಷ. ಮುಂದೆ ನಡೆಯುವ ಎಲ್ಲ ಘಟನೆಗಳನ್ನು ಅರಿತಿದ್ದರೂ ಕೂಡ ಸಾಮಾನ್ಯನಂತೆ ಸಂಧಿಯ ಪ್ರಸ್ತಾಪವನ್ನು ತಾನೇ ಮುಂದಿಡುತ್ತಾನೆ. ಸಂಧಿಯ ಮಾತನ್ನು ಕೇಳಿದ ತಕ್ಷಣವೇ ಕೆರಳಿದ ಭೀಮಸೇನನ ರೋಷವನ್ನು ಕೃಷ್ಣ ಧರ್ಮರಾಜನೊಂದಿಗೆ ಸೇರಿ ತಡೆ ಹಿಡಿಯುತ್ತಾನೆ. ರಾಜಕೀಯದ ಮುತ್ಸದ್ದಿಯಂತೆ ಕೃಷ್ಣ ಪಾತ್ರ ಎದ್ದು ಕಾಣುತ್ತದೆ. ಯುದ್ಧದ ಭೀಕರತೆಯನ್ನು ಮನಗಂಡಿದ್ದ ಕೃಷ್ಣ ಅದನ್ನು ತಡೆಯುವ ಪ್ರಯತ್ನ ಮಾಡಿದ ಮಾನವತಾವಾದಿಯಂತೆಯೂ ಭಾಸವಾಗುತ್ತಾನೆ. ಅರ್ಜುನ ಇಲ್ಲಿ ಅರಿಕೇಸರಿಯೊಂದಿಗೆ ಸಮೀಕರಣಗೊಂಡಿರುವುದರಿಂದ ತನ್ನ ಗಾಂಭೀರ್ಯದಿಂದಲೇ ಕೃಷ್ಣನ ಎಲ್ಲ ನಡೆಗೂ ಒಪ್ಪಿಗೆ ಸೂಚಿಸುವುದು ಮನವರಿಕೆಯಾಗುತ್ತದೆ. ಪಂಪನಲ್ಲಿ ದ್ರೌಪದಿಗೆ ಜಾಗವೇ ಇಲ್ಲದಿರುವುದು, ಆಕೆ ಸಂಧಿಯ ಬಗೆಗೆ ಮಾತನಾಡದೇ ಇರುವುದು ಅಚ್ಚರಿ ಮೂಡಿಸುವಂತಿದೆ. ಕೃಷ್ಣ ಹಸ್ತಿನಾವತಿಗೆ ಸಂಧಾನದ ದೂತನಾಗಿ ಬರುತ್ತಾನೆ. ಬಂದವನು ಯಾವ ರಾಜ್ಯಾತಿಥ್ಯದ ಅಪೇಕ್ಷೆಯನ್ನು ಪಡೆಯದೆ ನೇರವಾಗಿ ವಿದುರನ ಮನೆಗೆ ತಂಗುತ್ತಾನೆ. ಮೂಲದಲ್ಲಿಲ್ಲದ ಚಿತ್ರಣವಿದು. ವಿದುರ ಕುಂತಿಯರು ಜೊತೆಗಿನ ಮೊದಲ ಭೇಟಿಯೇ ಕೃಷ್ಣನಿಗೆ ಸಾಕಷ್ಟು ವಿಚಾರವನ್ನು ಮೊದಲೇ ತಿಳಿಯುವ ಅವಕಾಶವನ್ನು ಬಹುಶಃ ನೀಡಿತ್ತೆನಿಸುತ್ತದೆ. ವಿದುರ ಹರಿಯ ಭಕ್ತ. ಆತ ತಾನಿದ್ದ ಸ್ಥಿತಿಯಲ್ಲಿ ಎಷ್ಟು ಸುಭಗ ಆತಿಥ್ಯವನ್ನು ನೀಡಲು ಸಾಧ್ಯವಿರುತ್ತದೋ ಅದೆಲ್ಲವನ್ನು ಕೃಷ್ಣನಿಗೆ ನೀಡುತ್ತಾನೆ.
ಕೃಷ್ಣ ಬಂದ ಸುದ್ದಿಯನ್ನು ತಿಳಿದಾಗ ದುರ್ಯೋಧನನ ಪ್ರತಿಕ್ರಿಯೆಯು ಬಹಳ ವಿಲಕ್ಷಣ ಎನಿಸುವುದು. ನಾಳಿ ನೋಲಗದೊಳ್ ತಂದು ಕಾಣಿಸು ಎನ್ನುವ ಮಾತು ದುರ್ಯೋಧನನ ವ್ಯಕ್ತಿತ್ವಕ್ಕೆ, ಸಂಧಾನದ ಪ್ರಕ್ರಿಯೆಗೆ ಆತನಿಂದ ಬರಬಹುದಾದಂತಹ ಉತ್ತರಕ್ಕೆ ಕೊಡುವ ಮುನ್ನುಡಿಯೇ ಆಗಿದೆ. ಪಂಪನಲ್ಲಿ ಸಂಧಾನದ ಪ್ರಕ್ರಿಯೆಯಲ್ಲಿ ಮಾತನಾಡುವರು ಕೃಷ್ಣ, ದುರ್ಯೋಧನರು ಮಾತ್ರ. ವ್ಯಾಸರಲ್ಲಿ ಕಣ್ವ ಮುನಿಗಳ ಉಪದೇಶ, ಭೀಷ್ಮ, ದ್ರೋಣ, ವಿದುರರ ಬುದ್ಧಿವಾದವೂ ಬಂದಿದೆ. ಇಲ್ಲಿ ಕೃಷ್ಣನೇ ಮಾತನ್ನು ಆರಂಭಿಸುತ್ತಾನೆ. ಕೃಷ್ಣನನ್ನು ಬರಮಾಡಿಕೊಳ್ಳುವ ದುರ್ಯೋಧನನ ಮಾತುಗಳಲ್ಲಿ ಆ ಅಹಂಭಾವ ಎದ್ದು ಕಾಣುತ್ತದೆ. ಲೋಕಗುರು ಜನಜನಿತ ವ್ಯಾಕುಲದೆ ಬಂದೆನೆಂದೊಡೆ ಲೋಕದೊಳ್ಪಿನೆನ್ನ ದೊರೆಗೆ ಪಿರಿಯರು ಮೊಳರೆ ಎಂಬ ತನ್ನ ಹಿರಿಮೆಯನ್ನು ತಾನೇ ಹೇಳಿಕೊಳ್ಳುತ್ತಾನೆ. ತನ್ನನ್ನು ಬೇಡಲು ಬಂದವನಿವನು ಎನ್ನುವ ಭಾವದಲ್ಲಿ ಮೇಯಾಳಿಸಿದಂತೆ ಎದ್ದು ಕೃಷ್ಣನನ್ನು ಸ್ವಾಗತಿಸುತ್ತಾನೆ. ಇವುಗಳೆಲ್ಲವೂ ಕೃಷ್ಣನಿಗೆ ತಿಳಿಯದಿರುವುದಲ್ಲ. ಅದಕ್ಕೆ ಪಿರಿಯ ಸಿರಿಯೊಳೆಂ ಸುಜನತೆಯೇ ಎನ್ನುತ್ತಾನೆ. ಮೂಲದಲ್ಲಿರುವುದಕ್ಕಿಂತಲೂ ಸಂಗ್ರಹವಾಗಿ ಪಂಪನ ನಿರೂಪಣೆ ಇದ್ದರೂ ಇಲ್ಲಿ ದುರ್ಯೋಧನನ ದರ್ಪ, ಮಾತ್ಸರ್ಯ, ಕೃಷ್ಣದ್ವೇಷಗಳು ಎದ್ದು ಕಾಣುತ್ತದೆ. ಕೃಷ್ಣನ ಮಾತುಗಳು ಆತನಿಗೆ ಪಥ್ಯವಾಗುವುದಿಲ್ಲ. ಪಾಂಡವರ ಮನ್ನಣೆ ಇಲ್ಲದಿದ್ದರೂ ನಿನ್ನ ಒಡೆತನ ಪೂರ್ಣವಾಗುವುದಿಲ್ಲ. ಪಾಂಡವರ ಒತ್ತಾಸೆ ಇದ್ದರೆ ಮದ ತುಂಬಿದ ಯಾವ ಮಂಡಲಾಧೀಶನೂ ನಿನಗೆ ಎದುರಾಡುವುದಿಲ್ಲವೆನ್ನುವ ಮಾತುಗಳು ದುರ್ಯೋಧನನ ಅಭಿಮಾನವನ್ನು ಕೆಣಕುತ್ತವೆ. ತೊಲಗದೆ ಗೋವುಗಾದ ಕಿರಿಯಂದಿನ ಗೋವಿಕೆ ನಿನ್ನ ಚಿತ್ತದೊಳ್ ಜಡದಿ ಸಂಗತಿ ಇಂ ಜಡಬುದ್ಧಿ ಬುದ್ಧಿಯಂ ತೊಲಗಿಸಿತು ಎಂದು ಕೃಷ್ಣನಂತಹ ಜಗದ್ಗುರುವನ್ನೇ ಅಲ್ಲಗಳೆಯುತ್ತಾನೆ. ಸಾಮವನ್ನು ನುಡಿದು ಭೇದವನ್ನು ಆಚರಿಸಿ ಕುಲವನ್ನೇ ಛಿದ್ರಿಸುವೆ. ಗೋಪಾಲನಾದವನಿಗೆ ಮಂತ್ರಿಯಾಗುವ ಆಸೆಯೇ ಎಂದವನು ಇಳಾಲ ತಾಂಗಿಯನ್ನು ತಾನೇ ಅನುಭವಿಸಬೇಕೇ ಹೊರತು ಹಂಚಿಕೊಳ್ಳುವವನಲ್ಲ ಎಂದು ಸ್ಪಷ್ಟವಾಗಿಯೇ ತಿಳಿಸುತ್ತಾನೆ. ಕೃಷ್ಣ ಎಲ್ಲಿಯೂ ಕೋಪ ತಾಳುವುದಿಲ್ಲ. ಸಮಾಧಾನದಿಂದಲೇ ಪಾಂಡವರ, ಅದರಲ್ಲೂ ಅರ್ಜುನನಾದ ಅರಿಕೇಸರಿಯ ಪ್ರತಾಪವನ್ನು ತಿಳಿಸುತ್ತಾನೆ. ಅದರ ಹಿಂದೆ ದುರ್ಯೋಧನನಿಗೆ ಹಿಂದಿನ ಕಷ್ಟ ಪ್ರಸಂಗದಲ್ಲಿ, ಎಂದರೆ ಗಂಧರ್ವನ ಸೆರೆಯಾಳಾದ ಸಂದರ್ಭದಲ್ಲಿ ಜೊತೆಗೆ ನಿಂತವನು ಅರ್ಜುನನೇ ಹೊರತು ನಿನ್ನ ಪರಿವಾರವಲ್ಲ ಎನ್ನುವ ತಿಳುವಳಿಕೆ ಅರ್ಜುನ ಇರುವ ಸಾಧನಗಳನ್ನು ತಿಳಿಸಿದಾಗ ಅಲ್ಲಿ ಎಚ್ಚರಿಕೆಯೂ ಕಂಡುಬರುತ್ತದೆ. ಪಾಂಡವರ ಹಿರಿಮೆಯನ್ನು ತಿಳಿಸುತ್ತಲೇ ಪಂಪ ಅರಿಕೇಸರಿಯ ಕೀರ್ತಿಯನ್ನು ತಿಳಿಸುವುದು ಚಾರಿತ್ರಿಕವಾಗಿಯೂ ಬಹುಮುಖ್ಯವೆನಿಸುತ್ತದೆ. ನಿರ್ಣಾಯಕ ಹಂತಕ್ಕೆ ಸಂಧಿ ಬರುವ ಮುನ್ನಿನ ಈ ಸ್ಥಿತಿ ಮೇಲ್ನೋಟಕ್ಕೆ ಪ್ರಸನ್ನವೆನಿಸಿದರೂ ಆಳದಲ್ಲಿ ಕೃಷ್ಣನ ಎಚ್ಚರಿಕೆಯನ್ನು ಧ್ವನಿಸುತ್ತದೆ. ಸಂಧಾನದ ಸಮರ್ಥ ಹರಿಕಾರನಾಗಿ ಕೃಷ್ಣ ಕಂಡುಬರುತ್ತಾನೆ. ಅದರಲ್ಲೂ ಸಂಬಂಧಗಳನ್ನು ಗೌರವಿಸಬೇಕೆನ್ನುವ ಕೃಷ್ಣನ ರೀತಿ ಮೆಚ್ಚತಕ್ಕದ್ದೇ. ದುರ್ಯೋಧನ ಅರ್ಜುನನ ಪ್ರತಾಪವನ್ನು ಕೇಳಿ ತಡೆಯಲಾಗದೆ ತಾಳ್ಮೆ ಕಳೆದುಕೊಳ್ಳುತ್ತಾನೆ. ಇದು ಮಾತಿನಲ್ಲಿ ಆಗಿದ್ದರೆ ಬಹುಶಃ ಆತಂಕಕಾರಿಯಾಗಿರುತ್ತಿರಲಿಲ್ಲ. ಅದಕ್ಕೆ ಬದಲಾಗಿ ದುರ್ಯೋಧನನ ತಾಳ್ಮೆ ಕಳೆದುಕೊಂಡು ಏಳು, ಹೋಗು ಎಂದು ಏಕವಚನದಲ್ಲೇ ನುಡಿಯುತ್ತಾನೆ. ಜೊತೆಗೆ ವಿದುರನೆಂಬ ತೊತ್ತಿನವನ ಮನೆಯ ಕೂಳು ನಿನ್ನ ಮಾತುಗಳನ್ನು ಹೀಗಾಡಿಸುತ್ತಿದೆ ಎಂದಾಗ ವಿದುರನ ಶಾಂತಿಯೂ ಕದಡುತ್ತದೆ. ಭೀಮ ತನ್ನ ಶಪಥವನ್ನು ಪೂರೈಸಿಕೊಳ್ಳುವ ಸಂದರ್ಭದಲ್ಲಿ ದುರ್ಯೋಧನನನ್ನು ಕಾಪಾಡಲೆಂದೇ ಜತನವಾಗಿ ಇರಿಸಿದ್ದ ಬಿಲ್ಲನ್ನು ಸಭೆಯ ಮಧ್ಯದಲ್ಲೇ ಮುರಿದು ಹಾಕುತ್ತಾನೆ. ಇದು ದುರ್ಯೋಧನನಿಗೆ ತನ್ನ ಬಲಗೈಯನ್ನೇ ಕಡಿದಂತಾಗಿ ಕತ್ತಿ ಹಿಡಿದು ಕೃಷ್ಣನ ಹತ್ಯೆಗೆ ಮುಂದಾಗುತ್ತಾನೆ. ಇಲ್ಲಿಯವರೆಗೆ ತಾಳ್ಮೆಯ ಪ್ರತಿರೂಪದಂತಿದ್ದ ಕೃಷ್ಣ ರೌದ್ರ ರೂಪವನ್ನು ತಾಳಿ ತನ್ನ ವಿಶ್ವರೂಪವನ್ನು ಪ್ರದರ್ಶಿಸುತ್ತಾನೆ. ಕೃಷ್ಣ ಸಂಧಾನ ಇಬ್ಬರು ವ್ಯಕ್ತಿಗಳ ಮಾತಿಗಿಂತ ಹೆಚ್ಚಾಗಿ ಒಳಿತು ಕೆಡುಕುಗಳ, ಧರ್ಮ ಅಧರ್ಮಗಳ, ಮಾನಸಿಕ ಕೋಲಾಹಲಗಳ ಅಭಿವ್ಯಕ್ತಿಯಂತೆಯೇ ಪಂಪ ಚಿತ್ರಿಸುತ್ತಾನೆ. ಕೃಷ್ಣನ ಹಿರಿಮೆಯನ್ನು ಆತನ ವ್ಯಕ್ತಿತ್ವದ ಮೂಲಕವೇ ಕಟ್ಟಿಕೊಟ್ಟು ಅರ್ಜುನನ ಪರಾಕ್ರಮವನ್ನು ಹೇಳುತ್ತಾ ಅರಿಕೇಸರಿಯಂತಹ ಚಾರಿತ್ರಿಕ ವ್ಯಕ್ತಿಯ ಚಿತ್ರಣವನ್ನು ಪಂಪ ಸಮರ್ಥವಾಗಿ ಚಿತ್ರಿಸಿದ್ದಾನೆ. ಕೃಷ್ಣ ಸಂಧಾನ ಪಂಪ ಭಾರತದಲ್ಲಿಯೇ ಮುಖ್ಯವೆನಿಸುವುದು ಪಂಪನ ಅಭಿವ್ಯಕ್ತಿಯ ರೀತಿಯಿಂದ. ಪಂಪನಂತಹ ಶ್ರೇಷ್ಠನಾದ ಪ್ರತಿಭಾಶಾಲಿಯಾದ ಕವಿಗೆ ಮಾತ್ರವೇ ಇಂತಹ ಸಮರ್ಥವಾದ ಪರಿಣಾಮಕಾರಿಯಾದ ಅನೇಕ ರಸಗಟ್ಟಿಗಳನ್ನು ಕಾವ್ಯದಲ್ಲಿ ತಂದಿರಿಸಲು ಸಾಧ್ಯವಾಗುವುದು. ಇಲ್ಲಿ ನಮಗೆ ಪಂಪನ ಶ್ರೇಷ್ಠತೆಯ ಪರಿಚಯವಾಗುತ್ತದೆ. ಪಂಪ ಕವಿಯಾಗಿ ಮಾತ್ರ ಇಂತಹ ಚಿತ್ರಣಗಳನ್ನು ನೀಡಿಲ್ಲ, ಕಲೆಯಾಗಿಯೂ ಅದನ್ನು ಚಿತ್ರಿಸಿದ್ದಾನೆ. ಪರಾಕ್ರಮಿಗಳಾಗಿದ್ದರೂ ಪಾಂಡವರಲ್ಲಿದ್ದ ವಿನಯವಂತಿಕೆ, ದುರ್ಯೋಧನನ ಅತಿಯಾದ ಆತ್ಮವಿಶ್ವಾಸ, ಛಲ, ಅಹಂಕಾರಗಳು, ಕೃಷ್ಣನ ರಾಜಕಾರ್ಯದ ಚತುರತೆ, ಅರ್ಜುನನ ಅಥವಾ ಅರಿಕೇಸರಿಯ ಶೌರ್ಯ ಈ ಪ್ರಸಂಗದಲ್ಲಿ ಎದ್ದು ಕಾಣುವಂತಾಗಿದೆ. ಜೊತೆಗೆ ಆ ಕಾಲದಲ್ಲಿ ಸಂಬಂಧಗಳಿಗೆ ನೀಡುತ್ತಿದ್ದ ಬೆಲೆ, ಸೋದರರನ್ನು ಬಿಟ್ಟು ರಾಜ್ಯವಾಳಿದರೆ ರಾಜ್ಯವೆನ್ನಬಹುದೇ ಎನ್ನುವಂತಹ ಮಾತುಗಳಿಂದ ತಿಳಿದು ಬರುತ್ತದೆ. ದುರ್ಯೋಧನನ ನಡವಳಿಕೆ, ವಾಸ್ತವದ ಸ್ಥಿತಿಯನ್ನು ಅರಿಯದೆ ಎದುರಿಸುವ ರೀತಿ ಸಮಾಜಕ್ಕೆ ಯುದ್ಧದಿಂದಾಗಬಹುದಾದ ತೊಂದರೆಗಳನ್ನು ಜೊತೆಯಲ್ಲಿಯೇ ಹೇಳುತ್ತದೆ. ಗೋವುಗಳನ್ನು ಕಾದವನ ಬುದ್ಧಿ, ಊಳಿಗದವನ ಮನೆಯ ಕೂಳು ಹೀಗಾಡಿಸುವುದು ಎನ್ನುವಂತಹ ಮಾತುಗಳು ಆ ಕಾಲದ ಕುಲದ ಪ್ರಜ್ಞೆಗೆ ಹಿಡಿದ ಕೈಗನ್ನಡಿಯಂತಿದೆ. ಒಟ್ಟಾರೆ ಪಂಪನ ಕಾವ್ಯ ಪ್ರೌಢತೆ ಮತ್ತು ದೇಸಿ ಎರಡೂ ಹದವರಿತು ಬೆರೆತು ಕೃಷ್ಣ ಸಂಧಾನದ ಪ್ರಸಂಗ ಕಾವ್ಯವನ್ನು ಆಸ್ವಾದಿಸುವ ಓದುಗರಿಗೆ ರಸಪಾಕದಂತಿದೆ. ಈ ಕೃತಿಯ ಒಟ್ಟು ಸಾರಾಂಶ: ಪಾಂಡವರು ಮೋಸದ ಜೂಜಿನಲ್ಲಿ ಸೋತು ಅದರಲ್ಲಿ ಒಡ್ಡಿದ ಪಣದಂತೆ ತಮ್ಮ ವನವಾಸ ಮತ್ತು ಅಜ್ಞಾತವಾಸವನ್ನು ಪೂರ್ಣಗೊಳಿಸುತ್ತಾರೆ. ಧರ್ಮರಾಯ ತನ್ನ ತಮ್ಮಂದಿರೊಂದಿಗೆ ಆಲೋಚಿಸಿ ಯಾವ ಸಂದೇಹವೂ ಇಲ್ಲದೆ ಕೃಷ್ಣನನ್ನೇ ದೂತ ಕಾರ್ಯಕ್ಕೆ ಕಳುಹಿಸುತ್ತಾನೆ. ಕೃಷ್ಣ ಸಂಧಾನಕಾರನಾಗಿ ಹಸ್ತಿನಾವತಿಗೆ ಹೋಗುತ್ತಾನೆ. ಅಲ್ಲಿ ವಿದುರನ ಮನೆಯಲ್ಲಿ ತಂಗಿ ಆತಿಥ್ಯವನ್ನು ಸ್ವೀಕರಿಸಿದ ಕೃಷ್ಣ ಮರುದಿನ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಾನೆ. ಅಲ್ಲಿ ತನಗೆ ಆಲಸ್ಯವಿದೆ ಎಂದು ತೋರಿಸಿಕೊಂಡರೂ ದುರ್ಯೋಧನ ಕೃಷ್ಣನನ್ನು ಸ್ವಾಗತಿಸುತ್ತಾನೆ. ಆರಂಭದಲ್ಲಿ ಕೃಷ್ಣ ದುರ್ಯೋಧನನ ಸಜ್ಜನಿಕೆಯನ್ನು ಪ್ರಶಂಸಿಸಿ ಯಾವುದೇ ಕಾರಣದಿಂದಾದ ಮನಸ್ತಾಪವನ್ನು ಮರೆತು ಮತ್ತೆ ಮೊದಲಿನಂತೆಯೇ ಹೊಂದಿಕೊಂಡು ಹೋಗಬೇಕೆಂದು ಹೇಳುತ್ತಾನೆ. ರಾಜ್ಯವಲ್ಲದಿದ್ದರೆ 5 ಗ್ರಾಮಗಳನ್ನಾದರೂ ಪಾಂಡವರಿಗೆ ಕೊಡಬೇಕೆಂದು ಕೃಷ್ಣ ಕೇಳುತ್ತಾನೆ. ಇದರಿಂದ ಕೋಪಗೊಂಡ ದುರ್ಯೋಧನ ಗೊಲ್ಲರ ರೀತಿಗೆ ತಕ್ಕಂತೆ ಮಾತನಾಡುತ್ತಿರುವೆ, ಸಾಮ ಭೇದವನ್ನು ಬಳಸಿಕೊಂಡು ಕುಟುಂಬವನ್ನೇ ಛಿದ್ರ ಮಾಡಿಬಿಡುವೆ ಎಂದು ದೂಷಿಸುತ್ತಾನೆ. ಆಗ ಕೃಷ್ಣ ದುರ್ಯೋಧನನಿಗೆ ಪಾಂಡವರ ಶೌರ್ಯವನ್ನು ನೆನಪಿಸಿ ಎಚ್ಚರಿಸುತ್ತಾನೆ.
ಗಂಧರ್ವರ ಕೈಯಿಂದ ನಿನ್ನನ್ನು ಬಿಡಿಸಿದವನು ಅರ್ಜುನ, ಶಿವನನ್ನೇ ಸೋಲಿಸಿದವನು ಎಂದು ಆತನ ಗುಣಗಳನ್ನು ಹೊಗಳುತ್ತಾನೆ. ಇದರಿಂದ ದುರ್ಯೋಧನನ ಕೋಪ ಮತ್ತಷ್ಟು ಹೆಚ್ಚಾಗುತ್ತದೆ. ಆದರೂ ಕೃಷ್ಣ ಬಿಡದೆ ಭೀಮಸೇನ ಮುಂತಾದವರ ಕ್ರೋಧವನ್ನು, ಗೋಗ್ರಹಣದ ಸಂದರ್ಭವನ್ನು ಮತ್ತೆ ನೆನಪಿಸಿ ಸಂಧಿ ಮಾಡಿಕೊಳ್ಳುವಂತೆ ಹೇಳುತ್ತಾನೆ. ಇದರಿಂದ ಕೆರಳಿದ ದುರ್ಯೋಧನ ಕೃಷ್ಣನನ್ನು ಮೂದಲಿಸುತ್ತಾ ಆತನ ಮೇಲೆ ತನ್ನ ಶಕ್ತಿ ಪ್ರಯೋಗವನ್ನು ಮಾಡಲು ಮುಂದಾಗುತ್ತಾನೆ. ಇಲ್ಲಿಯವರೆಗೆ ತಾಳ್ಮೆಯಿಂದಿದ್ದ ವಿದುರನು ದುರ್ಯೋಧನನ ರಕ್ಷಣೆಗೆಂದಿರಿಸಿದ್ದ ಬಿಲ್ಲನ್ನು ಸಭೆಯಲ್ಲಿಯೇ ಮುರಿದು ಹಾಕಿದರೆ ಕೃಷ್ಣ ಅಲ್ಲಿಯೇ ರೌದ್ರಾವತಾರವನ್ನು ತಾಳಿ ವಿಶ್ವರೂಪ ದರ್ಶನ ನೀಡುತ್ತಾನೆ. ಸಭೆಯಲ್ಲಿದ್ದ ಎಲ್ಲರೂ ವೈಷ್ಣವ ಮಾಯೆ ಮುಸುಕುವಂತೆ ಮಾಡಿದ ಕೃಷ್ಣ ತನ್ನನ್ನು ಸ್ತುತಿಸಿದ ಧೃತರಾಷ್ಟ್ರನಿಗೆ ದಿವ್ಯ ದೃಷ್ಟಿಯನ್ನು ಪಾಲಿಸಿ ವಿದುರನ ಮನೆಗೆ ಮರಳುತ್ತಾನೆ. ಪಂಪ ವಿರಚಿತ ವಿಕ್ರಮಾರ್ಜುನ ವಿಜಯದ ಕೃಷ್ಣ ಸಂಧಾನ ಎಂಬ ಪಠ್ಯಭಾಗದ ವಿಶ್ಲೇಷಣೆ ಮತ್ತು ಸಾರಾಂಶ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಬಟನ್ ಒತ್ತಿ. ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.